ಹಾಯ್ ಸ್ನೇಹಿತರೆ, ಇವತ್ತಿನ ಮಾತು ತುಳಸಿ ಗಿಡದ ಮಹತ್ವ ಹಾಗೂ ಪೂಜೆ. ಸನಾತನ ಧರ್ಮದಲ್ಲಿ ತುಳಸಿಯನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ದೈವಿಕ ಶಕ್ತಿಗಳಿಂದ ತುಂಬಿರುವ ತುಳಸಿ ಗಿಡವನ್ನು ಪೂಜಿಸುವ ಮೂಲಕ ವ್ಯಕ್ತಿಯು ಪ್ರತಿಯೊಂದು ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳುತ್ತಾರೆ. ಪ್ರತಿಯೊಬ್ಬ ಹಿಂದೂಗಳ ಮನೆಯಲ್ಲಿಯೂ ಸಹ ತುಳಸಿ ಗಿಡವನ್ನು ನೆಟ್ಟು ಕಟ್ಟೆ ಸಮೇತ ಮನೆ ಮುಂದೆ ಇಡುತ್ತಾರೆ. ಇದರಿಂದ ಮನೆಗೆ ಉತ್ತಮವಾದ ನಡೆಯುವುದಲ್ಲದೆ ಮನೆಯ ಜನರಿಗೂ ಹಾಗೂ ಮನೆಗೆ ಸಕಾರಾತ್ಮಕ ಶಕ್ತಿ ಅಥವಾ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತದೆ. ಕೆಲವೊಮ್ಮೆ ನಾವು ಪೂಜೆ ಮಾಡದೇ ಇದ್ದರೂ ಪಾಪ ಬರದೇ ಇರಬಹುದು. ಆದರೆ ನಾವು ಮಾಡಿರುವ ಪೂಜೆಯಲ್ಲಿ ಸಣ್ಣ ಪುಟ್ಟ ತಪ್ಪುಗಳಿದ್ದರೂ ಸಹ ಅದರಿಂದ ದೊಡ್ಡ ಪ್ರಮಾಣದಲ್ಲಿ ಕಷ್ಟಗಳನ್ನು ಎದುರು ಅನುಭವಿಸಬೇಕಾಗತ್ತೆ. ಹಾಗಾಗಿ ನಿತ್ಯ ಆರಾಧಿಸಿ ಪೂಜಿಸುವ ತುಳಸಿಯ ಬಗ್ಗೆ ತಿಳಿದುಕೊಳ್ಳ ಬಹಳ ಮುಖ್ಯ. ಪ್ರತಿನಿತ್ಯವೂ ಸೂರ್ಯೋದಯದ ಸಮಯದಲ್ಲಿ ತುಳಸಿಗೆ ನೀರನ್ನು ಅರ್ಪಿಸುವುದು, ಸಂಜೆ ತುಪ್ಪದ ದೀಪ ಬೆಳಗಿಸುವುದು ಅತ್ಯಂತ ಶ್ರೇಷ್ಠವೆಂದು ಹೇಳುತ್ತಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿ ಗಿಡದಲ್ಲಿ ತಾಯಿ ಲಕ್ಷ್ಮಿ ನೆಲೆಸಿರುತ್ತಾಳೆ. ಇದೇ ಕಾರಣಕ್ಕೆ ಉಪವಾಸ, ಹಬ್ಬ, ಶುಭ ಮತ್ತು ಮಂಗಳ ಕಾರ್ಯಗಳಲ್ಲಿ ತುಳಸಿಯನ್ನು ಪೂಜಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಕೆಲವು ದೇವರು ಮತ್ತು ದೇವತೆಗಳನ್ನು ತುಳಸಿ ಇಲ್ಲದೆ ಪೂಜಿಸುವುದು ಅಪೂರ್ಣ ಎನ್ನುವ ನಂಬಿಕೆ ಇದೆ. ಅಂದರೆ ಭಗವಾನ್ ವಿಷ್ಣುವಿಗೂ ಸಹ ತುಳಸಿ ತುಂಬ ಪ್ರಿಯವಾದ ವಸ್ತುವಾಗಿದೆ. ಹಾಗಾಗಿ ವಿಷ್ಣುವಿನ ಪೂಜೆಯಲ್ಲಿ ತುಳಸಿ ಇಲ್ಲವೆಂದರೆ ಆ ಪೂಜೆಯು ಅಪೂರ್ಣವೆಂದು ಹೇಳುತ್ತಾರೆ. ವಾಸ್ತುಶಾಸ್ತ್ರದಲ್ಲಿ ತುಳಸಿಗೆ ಹೆಚ್ಚಿನ ಮಹತ್ವವಿದ್ದು, ತುಳಸಿಯನ್ನು ಮನೆಯಲ್ಲಿ ಇಟ್ಟು ಆರಾಧಿಸುವುದರಿಂದ ವಾತಾವರಣವು ಪರಿಶುದ್ಧ ಆಗುವುದರೊಂದಿಗೆ ಧನಾತ್ಮಕ ಶಕ್ತಿಯು ಹೆಚ್ಚಾಗುತ್ತದೆ. ತುಳಸಿ ಗಿಡವನ್ನು ಮನೆಯಲ್ಲಿ ನೆಡುವುದರಿಂದ ಸಂತೋಷ ಮತ್ತು ಸಮೃದ್ಧಿಯೊಂದಿಗೆ ಸಂಪತ್ತಿನ ಪ್ರಯೋಜನಗಳನ್ನು ಪಡೆಯಬಹುದು. ಆದರೆ ಅನೇಕ ಬಾರಿ ತುಳಸಿಗೆ ಸಂಬಂಧಿಸಿದ ಕೆಲವು ವಾಸ್ತು ನಿಯಮಗಳಲ್ಲಿ ಕೆಲವೊಮ್ಮೆ ಗೊತ್ತಿದ್ದು ಗೊತ್ತಿಲ್ಲದೆಯೂ ಸ ಸಂಪೂರ್ಣವಾಗಿ ಸಣ್ಣ ಪುಟ್ಟ ತಪ್ಪುಗಳಾಗುತ್ತವೆ. ಇಂತಹ ತಪ್ಪುಗಳಿಂದ ಮನೆಯಲ್ಲಿ ಪ್ರತಿಯೊಂದು ಕ ಸಂಕಷ್ಟಗಳು ಪ್ರಾರಂಭವಾಗುತ್ತದೆ. ಹಾಗಾಗಿ ಪ್ರತಿದಿನ ಪೂಜಿಸಿ ಆರಾಧಿಸುವ ತುಳಸಿ ಗಿಡದ ಅಕ್ಕಪಕ್ಕ ಯಾವ ವಸ್ತುಗಳನ್ನು ಇಟ್ಟರೆ ಮನೆಗೆ ದಾರಿದ್ರ್ಯ, ಆರ್ಥಿಕ ಸಂಕಷ್ಟ, ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ ಎನ್ನುವ ಅದರ ಬಗ್ಗೆ ತಿಳಿಯೋಣ. ನಮ್ಮ ಶಾಸ್ತ್ರದ ಪ್ರಕಾರ ತುಳಸಿ ಗಿಡದ ಬಳಿ ಅಥವಾ ತುಳಸಿ ಗಿಡದ ಅಕ್ಕಪಕ್ಕ ಎಂದಿಗೂ ಶೂಗಳನ್ನು ಮತ್ತು ಚಪ್ಪಲಿಗಳನ್ನು ಇಡಬಾರದು. ತುಳಸಿ ಗಿಡದ ಬಳಿ ಇವುಗಳನ್ನು ಇಡುವುದರಿಂದ ಅದು ತುಳಸಿಗೆ ಮಾತ್ರವಲ್ಲದೆ ಲಕ್ಷ್ಮೀ ದೇವಿಗೂ ಮಾಡುವ ಅವಮಾನವಾಗಿರುತ್ತದೆ. ಈ ತಪ್ಪನ್ನು ಮಾಡುವುದರಿಂದ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ತುಳಸಿ ಸಸ್ಯವನ್ನು ಪವಿತ್ರವೆಂದು ಹೇಳುತ್ತಾರೆ. ಕೆಲವು ಕಡೆ ಇದು ಇಂದಿಗೂ ತುಳಸಿಯನ್ನು ನೆಟ್ಟು ಕಟ್ಟೆ ಮಾಡಿ ತುಳಸಿ ಕಟ್ಟೆಯ ಮುಂದೆ ಪ್ರತಿದಿನ ಮಹಿಳೆಯರು ಅಥವಾ ಮಣ್ಣಿನಿಂದ ಆ ಸ್ಥಳವನ್ನು ಶುದ್ಧ ಮಾಡುತ್ತಿರುತ್ತಿದ್ದರು. ಆದರೆ ಇಂದಿನ ಕಾಲದಲ್ಲಿ ಅದನ್ನು ಕೆಲವರಿಗೆ ಮಾಡಲು ಸಾಧ್ಯವಿಲ್ಲ. ತುಳಸಿ ಸಸ್ಯದ ಬಳಿ ಯಾವುದೇ ರೀತಿಯ ಕೊಳೆಯನ್ನು ಇಡದಂತೆ ಎಚ್ಚರಿಕೆ ವಹಿಸುವುದು ಮುಖ್ಯ. ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿರಿಸಿಕೊಳ್ಳೋದು. ತುಳಸಿ ಬಳಿ ಕಸದ ಕಸಬುಟ್ಟಿಯನ್ನು ತಪ್ಪಿ ತಪ್ಪಿ ಇಡಬೇಡಿ. ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯು ಮತ್ತು ಬಡತನ ನೆಲೆಸುತ್ತದೆ. ತುಳಸಿಯನ್ನು ವಿಷ್ಣುಪ್ರಿಯವೆಂದು ಕರೆಯಲಾಗುತ್ತದೆ. ತುಳಸಿಯನ್ನು ನಾವು ನಿಯಮಿತವಾಗಿ ಪೂಜೆ ಮಾಡುವುದರಿಂದ ಅದು ನಮಗೆ ಉತ್ತಮ ಫಲವನ್ನು ಕರುಣಿಸುತ್ತದೆ. ತುಳಸಿ ಗಿಡದ ಬಳಿ ನಾವು ಪೊರಕೆಯನ್ನು ಇಡಬಾರದು. ತುಳಸಿಗೆ ನಾವು ಪೊರಕೆಯಿಂದ ಗುಡಿಸುವಾಗ ತಾಗಿಸಬಾರದು. ಈ ರೀತಿ ತುಳಸಿ ಗಿಡದ ಬಳಿ ಪೊರಕೆಯನ್ನು ಇಡುವುದರಿಂದ ಲಕ್ಷ್ಮೀದೇವಿ ಮತ್ತು ವಿಷ್ಣುದೇವ ಇಬ್ಬರಿಗೂ ಅವಮಾನ ಮಾಡಿದಂತಾಗುತ್ತದೆ. ತುಳಸಿ ಗಿಡದ ಬಳಿ ನಾವು ಪೊರಕೆಯನ್ನು ಇಡುವುದರಿಂದ ಮನೆಯಲ್ಲಿ ಬಡತನ, ದಾರಿದ್ರ್ಯ ಬಂದು ಸೇರಿಕೊಳ್ಳುತ್ತದೆ. ತುಳಸಿಯು ಒಂದು ಮಂಗಳಕರ ಸಸ್ಯ ಆದ ಆಗಿರೋದರಿಂದ ಅದರ ಹತ್ತಿರ ಮುಳ್ಳಿನ ಗಿಡಗಳನ್ನು ಎಂದಿಗೂ ಇಡಬಾರದು ಅಥವಾ ನೆಡಬಾರದು. ಇದರಿಂದ ಅಶುಭ ಫಲಿತಾಂಶಗಳಿಂದ ಮನೆಯಲ್ಲಿ ಸಮಸ್ಯೆಗಳು ಪ್ರಾರಂಭವಾಗುತ್ತೆ. ಗುಲಾಬಿ ಕಳ್ಳಿ ಮುಂತಾದ ಮುಳ್ಳಿನ ಸಸ್ಯವನ್ನು ತುಳಸಿಯಿಂದ ದೂರವಿಡುವುದು ಒಳ್ಳೆಯದು. ವಾಸ್ತವವಾಗಿ ತುಳಸಿಯ ಬಳಿ ಮುಳ್ಳಿನ ಗಿಡಗಳು ಇರುವುದು ಕುಟುಂಬ ಸದಸ್ಯರ ಬಿರುಕು, ಕಲಹ ಉಂಟಾಗಬಹುದು. ತುಳಸಿಯನ್ನು ನೆಟ್ಟಿರುವ ಸ್ಥಳದಲ್ಲಿ ನಾವು ಎಂದಿಗೂ ಶಿವಲಿಂಗವನ್ನು ತಪ್ಪಿಯೂ ಇಡಬಾರದು ಎಂಬುದನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ದಂತಕಥೆಯ ಪ್ರಕಾರ ತುಳಸಿ ಹಿಂದಿನ ಜನ್ಮದ ಹೆಸರು ವೃಂದ. ಅವಳು ಪ್ರಬಲ ರಾಕ್ಷಸ ಅಸುರನ ಪತ್ನಿ. ಈತನ ಹೆಸರೇ ಜಲಂಧರ. ಜಲಂಧರನಿಗೆ ಆತನ ಶಕ್ತಿಯ ಬಗ್ಗೆ ಅಪಾರವಾದ ದುರಹಂಕಾರವಿತ್ತು. ಈ ರಾಕ್ಷಸನನ್ನು ಶಿವನೇ ಕೊಂದನು. ಇದೇ ಕಾರಣಕ್ಕೆ ತುಳಸಿಯ ಬಳಿ ಶಿವಲಿಂಗವನ್ನು ಇಡುವುದಿಲ್ಲ. ವಾಸ್ತುವಿನ ಪ್ರಕಾರ ತುಳಸಿ ಗಿಡಕ್ಕೆ ಕೆಂಪು ಬಣ್ಣದ ಬಟ್ಟೆಯನ್ನು ಅರ್ಪಿಸುವುದು ಮಂಗಳಕರವೆಂದು ಹೇಳುತ್ತಾರೆ. ಇದು ತಾಯಿ ಲಕ್ಷ್ಮಿಯನ್ನು ಸಂತೋಷಪಡಿಸುತ್ತದೆ. ಆದರೆ ಹಳೆ ಬಟ್ಟೆಯನ್ನು ಕೊಳಕಾದರೆ ಅದರಿಂದ ಸಮಸ್ಯೆ ಉಂಟಾಗುತ್ತದೆ. ಹಾಗಾಗಿ ತುಳಸಿಗೆ ಅರ್ಪಿಸುವ ಬಟ್ಟೆಯೂ ಸಹ ಶುದ್ಧವಾಗಿರಬೇಕು, ಗಮನದಲ್ಲಿ ಇಟ್ಟುಕೊಳ್ಳಬೇಕು. ತುಳಸಿ ಗಿಡವನ್ನು ಸೂರ್ಯಾಸ್ತದ ನಂತರ ಮುಟ್ಟಬಾರದು, ನೀರು ಹಾಕಬಾರದು ಎಂಬ ನಿಯಮವಿದೆ. ಅನಾದಿ ಕಾಲದಿಂದಲೂ ಈ ನಿಯಮವನ್ನು ಪಾಲಿಸಿಕೊಂಡು ಬರಲಾಗುತ್ತಿದೆ. ಒಂದೊಮ್ಮೆ ಸೂರ್ಯಾಸ್ತ ನಂತರ ತುಳಸಿ ಗಿಡವನ್ನು ಮುಟ್ಟಿದರೆ ದೇವಿ ಲಕ್ಷ್ಮಿಯು ಕೋಪಗೊಳ್ಳುತ್ತಾಳೆ ಎಂಬ ನಂಬಿಕೆ ಇದೆ. ಮೊದಲೇ ಹೇಳಿದಂತೆ ತುಳಸಿ ಅತ್ಯಂತ ಪವಿತ್ರ ಗಿಡ. ಹೀಗಾಗಿ ತುಳಸಿಯನ್ನು ಮುಟ್ಟುವ ವಿಷಯದಲ್ಲಿ ಸದಾಚಾರ ಪಾಲಿಸುವುದು ಬಹಳ ಅಗತ್ಯ. ಎಂದಿಗೂ ಕೊಳಕಾದ ಕೈಗಳಿಂದ ತುಳಸಿ ಗಿಡವನ್ನು ಮುಟ್ಟಬೇಡಿ, ಅದು ಒಳಿತಲ್ಲ. ಕೈಗಳನ್ನು ಚೆನ್ನಾಗಿ ತೊಳೆದು ನಂತರ ತುಳಸಿ ಗಿಡವನ್ನು ಮುಟ್ಟಬೇಕು ಎಂಬ ನಿಯಮವಿದೆ. ಸ್ನಾನ ಮಾಡಿದ ಬಳಿಕ ತುಳಸಿಯನ್ನು ಪೂಜಿಸಬೇಕು. ತುಳಸಿಯ ಆರಾಧನೆಯಲ್ಲಿ ಶುಚಿತ್ವಕ್ಕೆ ಒತ್ತು ನೀಡುವುದು ಬಹಳ ಮುಖ್ಯ. ಹಿಂದೂ ಧರ್ಮೀಯರು ಪ್ರತಿ ಮನೆಯಲ್ಲಿಯೂ ತುಳಸಿ ಬೇಕೇ ಬೇಕು. ಅಂತೆಯೇ ತುಳಸಿಯನ್ನು ಮನೆಗೆ ತರುವುದಕ್ಕೂ ಸೂಕ್ತ ದಿನಗಳಿವೆ. ತುಳಸಿ ಗಿಡವನ್ನು ಖರೀದಿಸಲು ಹೋಗಲು ಬಯಸಿದರೆ ಸರಿಯಾದ ದಿನವನ್ನು ಆಯ್ದುಕೊಳ್ಳಿ. ತುಳಸಿ ಗಿಡವನ್ನು ಖರೀದಿಸಲು ಗುರುವಾರ ಉತ್ತಮವಾದ ದಿನವೆಂದು ಹೇಳುತ್ತಾರೆ. ಗುರುವಾರ ವಿಷ್ಣು ದೇವರನ್ನು ಪೂಜಿಸಲಾಗುತ್ತದೆ. ವಿಷ್ಣುವಿಗೆ ತುಳಸಿ ಅತ್ಯಂತ ಪ್ರಿಯ. ಹಾಗಾಗಿ ಗುರುವಾರದಂದು ತುಳಸಿಯನ್ನು ಮನೆಗೆ ತರುವುದು ಮಂಗಳಕರ ಎಂದು ಹೇಳುತ್ತಾರೆ. ಶಿವನ ಪೂಜೆಯಲ್ಲಿ ತುಳಸಿಯನ್ನು ಬಳಸುವುದಿಲ್ಲ ಮತ್ತು ಗಣಪತಿಗೂ ತುಳಸಿಯನ್ನು ಅರ್ಪಿಸುವುದಿಲ್ಲ. ಆದರೆ ವಿಷ್ಣುವಿನ ಪೂಜೆಯಲ್ಲಿ ತುಳಸಿಯೇ ಮುಖ್ಯ. ಪ್ರತಿನಿತ್ಯ ತುಳಸಿಗೆ ತುಪ್ಪದ ದೀಪವನ್ನು ಹಚ್ಚಿದರೆ ಲಕ್ಷ್ಮಿ ಸಂತೃಪ್ತಳಾಗಿ ಮನೆ ಮನೆತನಕ್ಕೆ ಆಯುಷ್ಯ ಆರೋಗ್ಯವನ್ನು ಕಲ್ಪಿಸುತ್ತಾಳೆ. ಧನ್ಯವಾದಗಳು ಸ್ನೇಹಿತರೆ.